ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜಾ ಶಿವಪ್ರಕಾಶ್, astrovaasthu, Bengaluru. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಬೆಲ್ ಐಕಾನ್ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರಬಲ ಚಂದ್ರಬಲ ಲಗ್ನಗಳಲ್ಲಿ ಯಾವ ಥರ ಇರುತ್ತದೆ? ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಮುಖವಾದ ಅತಿ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ಗ್ರಹಗಳೆಂದರೆ ಪ್ರಥಮವಾಗಿ ಬರತಕ್ಕಂತಹ ಎರಡು ಗ್ರಹಗಳು ಸೂರ್ಯ, ಚಂದ್ರ. ಈ ಇಬ್ಬರು ತುಂಬ ಪ್ರಮುಖ ಪಾತ್ರವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಹಿಸುತ್ತಾರೆ. ರವಿಯು ಲಗ್ನದಲ್ಲಿದ್ದಾಗ ಲಗ್ನ ಬಲವಾಗುತ್ತದೆ. ಹಾಗೆಯೇ ಯಾವುದೇ ಯಾರದೇ ಜಾತಕಗಳಲ್ಲಿ ಸೂರ್ಯನು ಆತ್ಮ ಆತ್ಮಕಾರಕನಾಗಿದ್ದಾನೆ. ನ್ಯಾಚುರಲ್ ಆಗಿ ಸೂರ್ಯನೇ ಆತ್ಮಕಾರಕ. ಹಾಗೆಯೇ ಚಂದ್ರನು ಮನಸ್ಸು ಕಾರಕನಾಗಿದ್ದಾನೆ. ಮನಸ್ಸಿಗೆ ಸಂಬಂಧಪಟ್ಟ ವಿಷಯಗಳೆಲ್ಲ ನಮ್ಮ ಜೀವನದಲ್ಲಿ ನಡೆಯತಕ್ಕಂತಹ ಒಂದೊಂದು ಪ್ರಸಂಗವು, ಒಂದೊಂದು ವಿದ್ಯಮಾನವೂ ಸಹ ಮನಸ್ಸಿನ ಮೇಲೆ ನಡೆಯುತ್ತಿರ್ತಕ್ಕಂತಹ ಒಂದೊಂದು ಯೋಚನೆಗಳು, ವಿಧಾನಗಳು, ಆಲೋಚನೆಗಳು ಎಲ್ಲ ಮನಸ್ಸಿಗೆ ಸಂಬಂಧಪಟ್ಟಿದೆ. ಆದ್ದರಿಂದ ಇದು ಶೇಕಡ ಎಂಬತ್ತರಷ್ಟು ಜಾತಕನ ಮೇಲೆ ಚಂದ್ರ ಚಂದ್ರನು ಪ್ರಭಾವ ಬೀರುತ್ತಾನೆ. ಯಾರದೇ ಜಾತಕಗಳಲ್ಲಾಗಲಿ ಯಾವುದೇ ಗ್ರಹಗಳು, ಏಳು ಗ್ರಹಗಳಲ್ಲಿ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ಏಳು ಗ್ರಹಗಳಲ್ಲಿ ಯಾವುದೇ ಗ್ರಹಗಳು ತನ್ನ ಸ್ವಂತ ಕ್ಷೇತ್ರಗಳಲ್ಲಿದ್ದಾಗ ಅವು ದಶಾಭುಕ್ತಿಗಳಲ್ಲಿ ಯಾವುದೇ ಪ್ರಗತಿಯನ್ನು ಕೊಡುವುದಿಲ್ಲ. ಯಾವುದೇ ಯೋಗವನ್ನು ಸಹ ಸ್ವಕ್ಷೇತ್ರಗಳಲ್ಲಿರತಕ್ಕಂತಹ ಗ್ರಹಗಳು, ಸ್ವ ಸ್ವಂತ ನಕ್ಷತ್ರಗಳಲ್ಲಿ ಇರತಕ್ಕಂತಹ ಗ್ರಹಗಳು ಯೋಗವನ್ನು ಕೊಡುವುದಿಲ್ಲ. ಇದೊಂದು ಪ್ರಮುಖ ಅಂಶ. ಯಾವುದೇ ಸ್ವಂತ ಕ್ಷೇತ್ರದಲ್ಲಿ ಗ್ರಹ ಸ್ಥಿತವಾಗಿದ್ದು ಇನ್ನೊಂದು ಗ್ರಹ ಆ ಗ್ರಹವನ್ನು ದೃಷ್ಟಿಸುತ್ತಿದ್ದರೆ, ಉದಾಹರಣೆಗೆ ಕುಜನು ಸ್ವಕ್ಷೇತ್ರದಲ್ಲಿ ಮೇಷರಾಶಿಯಲ್ಲಿದ್ದಾಗ ಗುರುವು ಧನುಸ್ಸುವಿನಲ್ಲಿದ್ದು ಐದನೇ ದೃಷ್ಟಿಯಿಂದ ಕುಜನನ್ನು ವೀಕ್ಷಿಸಿದಾಗ ಕುಜನು ಸ್ವಕ್ಷೇತ್ರದಲ್ಲಿದ್ದರೂ ಒಳ್ಳೆಯ ಯೋಗವನ್ನು ಕೊಡುತ್ತಾನೆ. ಸ್ವಕ್ಷೇತ್ರದಲ್ಲಿದ್ದು ಯಾವುದೇ ಗ್ರಹದ ಗುರುವಿನ ದೃಷ್ಟಿಯಾಗಲಿ ರವಿಯ ದೃಷ್ಟಿಯೇ ಆಗಲಿ ಯಾವುದೇ ಗ್ರಹದ ದೃಷ್ಟಿ ಇಲ್ಲದೆ ಇದ್ದಾಗ ಇನ್ನೊಂದು ಸ್ವಂತ ಕ್ಷೇತ್ರದಲ್ಲಿರುವ ಗ್ರಹ ಆ ಗ್ರಹವನ್ನು ದೃಷ್ಟಿಸಿದಾಗ ಆ ಗ್ರಹಕ್ಕೆ ಒಳ್ಳೆಯ ಯೋಗ ಕೊಡುವ ಬಲ ಬರುತ್ತದೆ. ಇವತ್ತಿನ ದಿನ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರನ ವಿಷಯದ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ. ನಿಮ್ಮ ಜಾತಕಗಳಲ್ಲಿ ಚಂದ್ರನು ನವಾಂಶದಲ್ಲಿ ಮೊದಲನಿಗೆ ನೋಡಿ, ನವಾಂಶದಲ್ಲಿ ಯಾವ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಎಂದು ನೋಡಿ. ಉದಾಹರಣೆಗೆ ಹೇಳಿಬಿಡುತ್ತೇನೆ, ಮೇಷ ವೃಶ್ಚಿಕಗಳಲ್ಲಿದ್ದರೆ ಚಂದ್ರನು ನವಾಂಶದಲ್ಲಿ, ನಂತರ ರಾಶಿಚಕ್ರಕ್ಕೆ ಬರುತ್ತೇನೆ. ಮೇಷ ವೃಶ್ಚಿಕಗಳಲ್ಲಿದ್ದಾಗ ಕುಜನಾಗುತ್ತಾನೆ, ವೃಷಭ ತುಲಾದಲ್ಲಿದ್ದಾಗ ಶುಕ್ರನಾಗುತ್ತಾನೆ, ಮಿಥುನ ಕನ್ಯಾದಲ್ಲಿದ್ದಾಗ ಬುಧನಾಗುತ್ತಾನೆ, ಹಾಗೆಯೇ ಕಟಕದಲ್ಲಿದ್ದಾಗ ಚಂದ್ರನು, ಸಿಂಹದಲ್ಲಿದ್ದಾಗ ರವಿಯು, ಧನಸ್ಸು ಮೀನಗಳಲ್ಲಿದ್ದಾಗ ಗುರುವು, ಮಕರ ಕುಂಭಗಳಲ್ಲಿ ಇದ್ದಾಗ ಶನಿಯು. ಚಂದ್ರನು ನವಾಂಶದಲ್ಲಿ ಈ ರಾಶಿಗಳಲ್ಲಿದ್ದಾಗ ಈ ಅಧಿಪತಿಗಳಾಗುತ್ತಾರೆ. ಈಗ ಇದನ್ನ ನೀವು ಒಂದು ಕಡೆ ಬರೆದುಕೊಳ್ಳಿ. ನಂತರ ಈಗ ರಾಶಿ ಚಕ್ರಕ್ಕೆ ಬರುತ್ತೇನೆ. ಚಂದ್ರನು ಸ್ಥಿತವಾಗಿರುವ ನವಾಂಶದಲ್ಲಿ ಆ ಅಧಿಪತಿ ರಾಶಿ ಚಕ್ರದಲ್ಲಿ ಯಾವ ಸ್ಥಾನದಲ್ಲಿದೆ ಎಂದು ನೋಡಿ. ರಾಶಿ ಚಕ್ರದಲ್ಲಿ ಧರ್ಮಕ್ಷೇತ್ರಗಳಾದ ಮೇಷ, ಸಿಂಹ, ಧನುಸ್ಸು ಇದು ಧರ್ಮ ಕ್ಷೇತ್ರಗಳು. ಚಂದ್ರನ ನವಾಂಶಾಧಿಪತಿ, ಉದಾಹರಣೆಗೆ ಚಂದ್ರನು ನವಾಂಶದಲ್ಲಿ ಮೇಷದಲ್ಲಿದ್ದಾನೆ ಎಂದು ತಿಳಿದುಕೊಂಡಾಗ, ಚಂದ್ರನು ಮೇಷದಲ್ಲಿದ್ದಾಗ ಕುಜನಾಗುತ್ತಾನೆ ನವಾಂಶಾಧಿಪತಿ. ಕುಜನಿಗೆ ರಾಶಿ ಚಕ್ರದಲ್ಲಿ ಗುರುವಿನ ದೃಷ್ಟಿ ಇದ್ದಾಗ, ರಾಶಿ ಚಕ್ರದಲ್ಲಿ ಮೇಷದಲ್ಲೇ ಇದ್ದು ಕುಜನು, ಚಂದ್ರನಲ್ಲ. ನವಾಂಶದಲ್ಲಿ ಚಂದ್ರನು ಮೇಷದಲ್ಲಿದ್ದಾನೆ, ಅದರ ಅಧಿಪತಿ ಕುಜನು ರಾಶಿ ಚಕ್ರದಲ್ಲಿ ಮೇಷದಲ್ಲಿದ್ದಾನೆ. ಈಗ ಮೇಷದಲ್ಲಿರುವ ನಾನು ಉದಾಹರಣೆಯನ್ನು ಕೊಡ್ತೇನೆ, ಅದನ್ನು ನೋಡಿ. ಮೇಷದಲ್ಲಿರುವ ಕುಜನಿಗೆ ಗುರುವಿನ ದೃಷ್ಟಿ ಇದೆ. ಇದು ಹಂಡ್ರೆಡ್ ಪರ್ಸೆಂಟ್ ಬಲವನ್ನು ಕೊಡತಕ್ಕಂತಹ ಚಾರ್ಟ್ ಇದು. ಹೀಗೆ ಹೀಗೆ ನಿಮಗೆ ಈ ರಾಶಿ ಚಕ್ರದಲ್ಲಿ ಲಗ್ನದಿಂದ ನವಾಂಶಾಧಿಪತಿ ಒಂದು ಐದು ಒಂಬತ್ತನೇ ಸ್ಥಾನದಲ್ಲಿದ್ದಾಗ ಶೇಕಡ ನೂರರಷ್ಟು ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಆದರೆ ಇದಕ್ಕೆ ಖಂಡಿತವಾಗಿ ಗುರುವಿನ ದೃಷ್ಟಿ ಇರಬೇಕಾಗುತ್ತದೆ. ಅಲ್ಲದೆ ಗುರುವಿನ ದೃಷ್ಟಿ ಇಲ್ಲದೆ ಹೋದರೂ ಸಹ ಗುರುವಿನ ರಾಶಿಗಳಲ್ಲಿದ್ದರೆ ಒಳ್ಳೆ ಫಲವನ್ನು ಕೊಡುತ್ತಾನೆ. ಧನುಸು ಮೀನುಗಳಲ್ಲಿದ್ದಾಗ, ಸ್ವಕ್ಷೇತ್ರದಲ್ಲಿದ್ದರೂ ಸಹ ಗುರುವಿನ ದೃಷ್ಟಿ ಇರಬೇಕಾಗುತ್ತದೆ. ಗುರುವಿನ ಜೊತೆ ಇದ್ದರೂ ಸಹ ಒಳ್ಳೆ ಫಲವನ್ನು. ಚಂದ್ರನ ನವಾಂಶಾಧಿಪತಿ, ಚಂದ್ರನು ನವಾಂಶದಲ್ಲಿ ಯಾವ ರಾಶಿಯಲ್ಲಿ ಸ್ಥಿತವಾಗಿದೆಯೋ ಆ ಸೈನ್ ಡಿಸ್ಪಾಸಿಟರ್ ನಿಮಗೆ ಧರ್ಮಕ್ಷೇತ್ರಗಳಲ್ಲಿರಬೇಕು. ಧರ್ಮಕ್ಷೇತ್ರಗಳಲ್ಲಿದ್ದಾಗ ಇವರು ಸ್ಟ್ರೈಟ್ ಫಾರ್ವರ್ಡ್ ವ್ಯಕ್ತಿಗಳಾಗಿರುತ್ತಾರೆ. ಯಾವುದೇ ಹಿಂಜರಿಕೆ ಇಲ್ಲದೆ ನಿಜವನ್ನು ನೇರವಾಗಿ ಧೈರ್ಯವಾಗಿ ಹೇಳುತ್ತಾರೆ. ಇವರು ಜೀವನದಲ್ಲಿ ಒಳ್ಳೆಯ ಪ್ರೋಗ್ರೆಸ್ ಇರುತ್ತದೆ ಮತ್ತು ಸಕ್ಸಸ್ ಇರುತ್ತದೆ ಇವರಿಗೆ. ಯಾರಿಗೆ ಧರ್ಮಕ್ಷೇತ್ರಗಳಲ್ಲಿ ನವಾಂಶಾಧಿಪತಿ ಧರ್ಮಕ್ಷೇತ್ರಗಳಲ್ಲಿ ಇರುವ ಜಾತಕಗಳಿಗೆ. ಮತ್ತು ಅರ್ಥಕ್ಷೇತ್ರಗಳಲ್ಲಿದ್ದಾಗ ಇವರು ವ್ಯಾಪಾರಗಳನ್ನು ಮಾಡುತ್ತಾರೆ, ಅರ್ಥವನ್ನು ಚೆನ್ನಾಗಿ ಸಂಪಾದನೆ ಮಾಡುತ್ತಾರೆ. ಕಾಮಕ್ಷೇ ಕಾಮ ರಾಶಿಗಳಲ್ಲಿ ಅಂದರೆ ವಾಯುತತ್ವ ರಾಶಿಗಳಲ್ಲಿದ್ದಾಗ ಮಿಥುನ, ತುಲಾ, ಕುಂಭ ಈ ರಾಶಿಗಳಲ್ಲಿದ್ದಾಗ ಇವರು ತುಂಬಾ ಇಂಟೆಲಿಜೆನ್ಸ್ ಆಗಿರುತ್ತಾರೆ. ಇವರು ಯಾವ ತರಹ ಬೇಕಾದರೂ ನುಣುಚಿಕೊಂಡು ಅವರಿಗೆ ಬೇಕಾದಂತಹ ಸಾಧನೆಯನ್ನು ಮಾಡುತ್ತಾರೆ ಮತ್ತು ಅವರಿಗೆ ಚಾಣಕ್ಯತನದಿಂದ ಜೀವನದಲ್ಲಿ ಮುನ್ನುಗ್ಗುವ ಚಾಕಚಕ್ಯತೆಯನ್ನು ಇವರು ಹೊಂದಿರುತ್ತಾರೆ. ಯಾವ ವಾಯುತತ್ವ ರಾಶಿಗಳಲ್ಲಿರತಕ್ಕಂತಹ ಚಂದ್ರ ನವಾಂಶಾಧಿಪತಿ ಇವರು ತುಂಬಾ ಮೀನಿನಂತೆ ಯಾರ ಕೈಗೂ ಸಿಗದೆ ತಮ್ಮ ಚಾಣಾಚಕ್ಯತೆಯಿಂದ ಜೀವನದಲ್ಲಿ ಹೇಗೆ ಸಾಧನೆ ಮಾಡಬೇಕು ಎಂದು ತುಂಬಾ ಇಂಟೆಲಿಜೆನ್ಸ್ ಅನ್ನು ಹೊಂದಿರುತ್ತಾರೆ. ಇವರು ಇವರು ತುಂಬಾ ಸಕ್ಸಸ್ ಅನ್ನು ಕಾಣುತ್ತಾರೆ, ಇಂಟೆಲಿಜೆನ್ಸ್ ಆಗಿರುತ್ತಾರೆ ಮತ್ತು ಯಾವುದೇ ತೊಂದರೆ ಇಲ್ಲದೆ ಇವರು ಜೀವನದಲ್ಲಿ ಮುನ್ನುಗ್ಗುತ್ತಾರೆ. ಮೋಕ್ಷ ರಾಶಿಗಳಲ್ಲಿದ್ದಾಗ ಇವರಿಗೆ ಯಾವುದೇ ಹೆಚ್ಚಿನ ಆಸೆಗಳಿರುವುದಿಲ್ಲ. ಹೇಗೋ ನಡೆದು ಹೋಗುತ್ತೆ ಬಿಡು, ದೇವರು ಕೊಟ್ಟಷ್ಟು ಸಾಕು ಎಂದು ಇವರು ಸುಮ್ಮನಿದ್ದು ಬಿಡುತ್ತಾರೆ. ಹಾಗೆ ಇವರಿಗೆ ಜೀವನಕ್ಕೆ ಬೇಕಾದ ಬೇಕಾದಂತಹ ಸೌಲಭ್ಯಗಳು, ಊಟ, ಬಟ್ಟೆ, ತಿಂಡಿಗೆ ಯಾವುದೇ ಕೊರತೆ ಇಲ್ಲದೆ ನಡೆದು ಹೋಗುತ್ತಿರುತ್ತದೆ. ಹೆಚ್ಚಿಗೆ ಇಲ್ಲದೆ ಇದ್ದರೂ ಸಾಮಾನ್ಯ ಶೇಕಡ ನಲವತ್ತರಷ್ಟು ಯಾವುದೇ ತೊಂದರೆ ಇಲ್ಲದೆ ಜೀವನ ನಡೆದು ಹೋಗುತ್ತದೆ. ಆದರೆ ಈ ಚಂದ್ರ ನವಾಂಶಾಧಿಪತಿ ಒಂದು ಐದು ಒಂಬತ್ತನೇ ಸ್ಥಾನಗಳಲ್ಲಿದ್ದಾಗ ಒಳ್ಳೆಯ ಯೋಗವನ್ನು ಕೊಡುತ್ತದೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅನ್ನು ಕೊಡುತ್ತದೆ. ಚಂದ್ರ ನವಾಂಶಾಧಿಪತಿ ಸೈನ್ ಡಿಸ್ಪಾಸಿಟರ್ ನವಾಂಶದಲ್ಲಿ ಸ್ಥಿತವಾಗಿರತಕ್ಕಂತಹ ಚಂದ್ರನ ರಾಶಿಯ ಅಧಿಪತಿ ಕೇಂದ್ರಗಳಲ್ಲಿದ್ದರೆ ಶೇಕಡ ಐವತ್ತರಷ್ಟು ಉತ್ತಮವಾಗಿರುತ್ತದೆ. ಯಾವಾಗಲೂ ಕೇಂದ್ರ ಸ್ಥಾನಗಳು ಇದು ನೆಗೆಟಿವ್ ಆಸ್ಪೆಕ್ಟ್ನ ತೋರಿಸ್ತಕ್ಕಂತಹ ಸ್ಥಾನಗಳು ತುಂಬ ಶ್ರಮಪಟ್ಟು ಶೇಕಡ ಐವತ್ತರಷ್ಟು ಒಳ್ಳೆಯ ಫಲಗಳಿರುತ್ತವೆ. ಮತ್ತು ಮೂರು, ಆರು, ಎಂಟು, ಹನ್ನೆರಡರಲ್ಲಿದ್ದಾಗ ತುಂಬ ಶ್ರಮ ಪಡಬೇಕಾಗುತ್ತದೆ, ಕಷ್ಟ ಸ್ವಲ್ಪ ಜಾಸ್ತಿ ಇರುತ್ತದೆ. ಮೂರು, ಆರು, ಎಂಟನೇ ಸ್ಥಾನಗಳಲ್ಲಿದ್ದಾಗ ಕಷ್ಟಪಟ್ಟಾಗ ಇವರಿಗೆ ಶೇಕಡ ಮೂವತ್ತರಷ್ಟು ಫಲಗಳು ದೊರೆಯುತ್ತವೆ. ಹಾಗೆಯೇ ಈ ಎಲ್ಲ ಜ್ಯೋತಿಷ್ಯರು ಹೇಳುವ ಹಾಗೆ ಸ್ವಕ್ಷೇತ್ರಗಳಲ್ಲಿ ಇರ್ತಕ್ಕಂತಹ ಗ್ರಹಗಳು ಹೆಚ್ಚಿನ ಯೋಗವನ್ನು ಕೊಡುವಲ್ಲಿ ವಿಫಲವಾಗುತ್ತವೆ. ಸ್ವಕ್ಷೇತ್ರಗಳಲ್ಲಿದ್ದರೆ ಒಳ್ಳೆಯದು ಅಂತಾರೆ. ಸ್ವಕ್ಷೇತ್ರಗಳಲ್ಲಿ ಸುಮಾರು ಜಾತಕಗಳಲ್ಲಿ ನಾನು ನೋಡಿರ್ತಕ್ಕಂತಹ ಯಾವುದೇ ಯೋಗಗಳನ್ನು ಸರಾಸರಿಯಾಗಿ ಸುಮ್ಮನೆ ಹಾಗೆಯೇ ಕಳೆದು ಹೋಗಿರುತ್ತದೆ. ಇಪ್ಪತ್ತು ವರ್ಷ ಏನೂ ಇರುವುದಿಲ್ಲ. ಸುಮ್ಮನೆ ಕಾಲವನ್ನು ಹದಿನೈದು ವರ್ಷ ಯೋ ಆ ಯೋಗ ಇರುವಷ್ಟು ವರ್ಷ ಸುಮ್ಮನೆ ಕಾಲ ಕಳೆದು ಹೋಗಿದ್ದು ಒಂದು ಮಾತ್ರ ಗೊತ್ತಿರುತ್ತದೆ. ಯಾವುದೇ ಪ್ರೋಗ್ರೆಸ್ ಮತ್ತು ಜೀವನಕ್ಕೆ ಸಂಬಂಧಿಸಿದ ಜೀವನಕ್ಕೆ ಸಂಬಂಧಿಸಿದಂತಹ ಪ್ರಗತಿ ಸಾಧಿಸತಕ್ಕಂತಹ ಯಾವುದೇ ಉದಾಹರಣೆಗಳನ್ನು ಈ ಸ್ವಕ್ಷೇತ್ರಗಳಲ್ಲಿ ಇರುವಂತಹ ಗ್ರಹಗಳು ಕೊಡುವುದಿಲ್ಲ. ಆದರೆ ಮೇಲೆ ನಾನು ಹಿಂದೆ ಹೇಳಿರ್ತಕ್ಕಂತಹ ಉದಾಹರಣೆಯಲ್ಲಿ ಒಂದು ಗ್ರಹ ಸ್ವಕ್ಷೇತ್ರದಲ್ಲಿದ್ದು ಆ ಗ್ರಹವನ್ನು ಇನ್ನೊಂದು ಗ್ರಹ ಸ್ವಕ್ಷೇತ್ರದಿಂದ ವೀಕ್ಷಿಸಿದಾಗ ಆ ವೀಕ್ಷಿಸುತ್ತಿರುವ ಉದಾಹರಣೆ ಕೊಟ್ಟಿದ್ದೇನೆ, ಅದು ನೋಡಿ. ಗುರು ಈಗ ಧನುಸುವಿನಿಂದ ಮೇಷದಲ್ಲಿರತಕ್ಕಂತಹ ಕುಜನ ಕುಜನನ್ನು ವೀಕ್ಷಿಸುತ್ತಿದ್ದಾಗ ಕುಜನು ಯೋಗ ಕೊಡುತ್ತಾನೆ, ಗುರುವು ಇಲ್ಲಿ ಯೋಗವನ್ನು ಕೊಡುವುದಿಲ್ಲ. ಯಾಕೆಂದರೆ ಗುರುವಿಗೆ ಇಲ್ಲಿ ಕುಜನ ದೃಷ್ಟಿ ಇಲ್ಲ. ಕುಜನಿಗೆ ಇರುವುದು ನಾಲ್ಕು, ಏಳು ಮತ್ತು ಎಂಟನೇ ದೃಷ್ಟಿಗಳು. ಕುಜನು ಮೇಷದಲ್ಲಿದ್ದಾಗ ಕಟಕ ರಾಶಿಯನ್ನು ವೀಕ್ಷಿಸುತ್ತಾನೆ, ತುಲಾ ರಾಶಿಯನ್ನು ವೀಕ್ಷಿಸುತ್ತಾನೆ, ವೃಶ್ಚಿಕ ರಾಶಿಯನ್ನು ವೀಕ್ಷಿಸುತ್ತಾನೆ. ಹಾಗೆಯೇ ಗುರುವು ಐದನೇ ದೃಷ್ಟಿಯಿಂದ ಕುಜನನ್ನು ವೀಕ್ಷಿಸುತ್ತಾನೆ, ಮಿಥುನ ರಾಶಿಯನ್ನು ವೀಕ್ಷಿಸುತ್ತಾನೆ ಮತ್ತು ಸಿಂಹ ರಾಶಿಯನ್ನು ವೀಕ್ಷಿಸುತ್ತಾನೆ. ಹೀಗೆ ಒಂದು ಗ್ರಹವು ವೀಕ್ಷಿಸುತ್ತಿರುವ ತಿರುವುದರಿಂದ ಆ ವೀಕ್ಷಿಸಲ್ಪಟ್ಟ ಗ್ರಹ ಒಳ್ಳೆಯ ಯೋಗವನ್ನು ಕೊಡುತ್ತದೆ. ಈ ಜ್ಯೋತಿಷ ಶಾಸ್ತ್ರದಲ್ಲಿ ಸೈನ್ ಡಿಸ್ಪಾಸಿಟರ್ ತುಂಬಾ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಾನೆ. ಈ ವಿಡಿಯೋ ಬಗ್ಗೆ ನಿಮ್ಗೇನಾದರೂ ಪ್ರಶ್ನೆಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜಾ ಶಿವಪ್ರಕಾಶ್, astrovaasthu, Bengaluru.